ಈ ಪ್ರದೇಶವನ್ನು ದೇವಭೂಮಿ ಅಂತ ಕರೀತಾರೆ. ಇದು ದೇವರು ತಮ್ಮ ಆಶೀರ್ವಾದದಿಂದ ಕೊಟ್ಟ ಸೌಂದರ್ಯ ಅಂತ ಹೇಳ್ಬೋದು. ಇಲ್ಲಿ ಪರ್ವತಗಳು, ನದಿಗಳು ಮತ್ತು ಪ್ರಾಚೀನ ಮಂದಿರಗಳನ್ನು ನಾವು ನೋಡಬಹುದು. ಆ ಪ್ರದೇಶ ಬೇರೆ ಯಾವುದೂ ಅಲ್ಲ, ನಮ್ಮ ದೇಶದಲ್ಲೇ ಇದೆ. ಎಲ್ರಿಗೂ ಉತ್ತರಾಖಂಡ್ಗೆ ಸ್ವಾಗತ. ಆ ಕಾಲದಲ್ಲಿ ಈ ರಾಜ್ಯ ಋಷಿಗಳಿಗೆ ಮತ್ತು ಸಾಧುಗಳಿಗೆ ತುಂಬ ಇಷ್ಟವಾಗಿತ್ತಂತೆ ಮತ್ತು ವ್ಯಾಸ ಮಹರ್ಷಿಗಳು ಇಲ್ಲಿಯೇ ಮಹಾಭಾರತದ ಕಾವ್ಯವನ್ನು ಬರೆದಿದ್ದಾರೆ ಎಂದು ನಂಬಲಾಗಿದೆ. ಮತ್ತು ಇದನ್ನು ದೇವಭೂಮಿ ಯಾಕಂತ ಕರೀತಾರೆ ಅಂದರೆ, ಇಲ್ಲಿ ನಿಮಗೆ ಗಂಗೋತ್ರಿ, ಯಮುನೋತ್ರಿ, ಕೇದಾರ್ನಾಥ್, ಬದ್ರಿನಾಥ್ ಇದೇ ಥರ ಇನ್ನೂ ಹಲವಾರು ಮಂದಿರಗಳು ಈ ರಾಜ್ಯದಲ್ಲಿ ನೋಡಲು ಸಿಗುತ್ತವೆ. ಅದಕ್ಕೆ ಇದನ್ನು ದೇವಭೂಮಿ ಎಂದು ಕರೆಯುತ್ತಾರೆ.
ನಾವಿದ್ದೀವಿ bengaluru ಟರ್ಮಿನಲ್ 2 ಅಲ್ಲಿ. ಫ್ಲೈಟ್ ಡಿಲೇ ಆಗಿದೆ, ವೆಯ್ಟ್ ಮಾಡ್ತಾ ಇದ್ದೀನಿ ಇನ್ನು. ನೋಡೋಣ, 2 ಅವರ್ ಡಿಲೇ ಆಗಿದೆ, 2 ಅವರ್ ಗಂಟೆ ಟೈಮ್ ಪಾಸ್ ಮಾಡ್ಬೋದು. ಬನ್ನಿ ನೋಡೋಣ ಒಳಗೆ ಏನು ಸಿಗುತ್ತೆ ಮಾಡೋಣ.
ಇತ್ತೀಚೆಗೆ bengaluru ಟರ್ಮಿನಲ್ 2 ಏರ್ಪೋರ್ಟ್ಗೆ ಅಂತಾರಾಷ್ಟ್ರೀಯ ಗೌರವ ಸಿಕ್ಕಿದೆ. ಯುನೆಸ್ಕೋ ಇದನ್ನು ಜಗತ್ತಿನ ಮೋಸ್ಟ್ ಬ್ಯೂಟಿಫುಲ್ ಸುಂದರವಾದ ವಿಮಾನ ನಿಲ್ದಾಣಗಳಲ್ಲಿ ಇದು ಒಂದು ಅಂತ ರೆಕಗ್ನೈಸ್ ಮಾಡಿದೆ. ಏರ್ಪೋರ್ಟಿನ ಒಳಗಿನ ವಿನ್ಯಾಸಕ್ಕೆ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ನೀವು ಯಾವ ಕಡೆ ಕಣ್ಣು ಹಾಯಿಸಿದ್ರು ಕೂಡ ಗೋಲ್ಡ್ ಕಲರ್ ಕಾಣಿಸುತ್ತೆ. ಈ ಏರ್ಪೋರ್ಟಲ್ಲಿ ಎಲ್ಲನೂ ಬಳಕೆ ಮಾಡಿರುವುದು ಬಂಬುವಿನಿಂದ ಮಾಡಿರೋದೆಲ್ಲ. ಅದು ಎಕೋ ಫ್ರೆಂಡ್ಲಿ ಕೂಡ ಹೌದು. ಈ ಏರ್ಪೋರ್ಟಲ್ಲಿ ವರ್ಷಕ್ಕೆ 2.5 ಕೋಟಿ ಜನ ಹೋಗೋದು ಬರೋದು ಮಾಡುವಂತೆ. ಇಲ್ಲಿ 22 ಸೆಕ್ಯೂರಿಟಿ ಗೇಟು, 17 ಲೈನು, ಹಾಗೆ 9 ಬೆಲ್ಟ್ಗಳಿವೆ ಅಂತೆ. ಮೊದಲಿನ ಥರ ಇಮಿಗ್ರೇಷನ್ಗಾಗಲಿ ಅದಕ್ಕೆ ಅಲ್ಲಿ ಕಾಯದ್ದು ಆ ಥರ ವೆಯ್ಟ್ ಮಾಡೋದು ಏನು ಇಲ್ಲಕ್ಕೆ ಇಲ್ಲ. ದೊಡ್ಡ ಸಿಕ್ಕಾಪಟ್ಟೆ ದೊಡ್ಡ ಏರ್ಪೋರ್ಟ್.
ಗೇಟ್ ನಂಬರ್ D23, ಅದು ಕೆಳಗಡೆ ಫ್ಲೋರ್ಗೆ ಹೋಗ್ಬೇಕು.
ಬಾಕ್ಸ್ ಅಂತ ಬರೆದಿದ್ದಾರೆ.
ನಾವು ಡೆಲ್ಲಿಯಿಂದ ಹೊರಟ್ವಿ. ಡೆಲ್ಲಿಯಿಂದ ಹೋಗ್ಬೇಕಾದ್ರೆ ಡೆಲ್ಲಿಯಿಂದ ಔಟ್ಸೈಡು ಊಟಕ್ಕೆ ಅಂತ ನಿಲ್ಲಿಸಿ ಊಟ ಮಾಡಿದ್ವಿ.
ಇಬ್ರು ಕಿತ್ತಾಡಕತ್ತಾರ ನೋಡ್ರಿ.
नहीं सॉरी, ये बटर नान है, ये कुलचा टाइप में।
ನೋಡ್ರಿ, ಊಟ ಆರ್ಡರ್ ಮಾಡೋಕ್ಕೆ ಸುಮ್ಮನೆ ಕಿತ್ತಾಡ್ತಾರ ಅವಾಗಿಂದ.
इधर ला।
खीर लस्सी चाय वाला।
क्या क्या पीने?
खीर लस्सी चाय वाला।
खीर लस्सी क्या मतलब? खीर मतलब क्या होता है?
खीर मीन्स जैसे राइस का वो बनाते हो ना तुम, रसम टाइप में वो होती है।
हाँ, ಓಕೆ.
ಈಗ ನಮ್ಮ ಫ್ರೆಂಡ್ ಹೇಳಿದ್ನಲ್ಲ, ಸೊ ಅದೇ ಥರ ಖೀರ್ ಲಸ್ಸಿ ಚಾಯ್ ಅಂತೆ ರೈಸ್ ಮಾಡ್ತಾರಲ್ಲ, ಸೊ ಅದರಲ್ಲಿ ಬಟ್ ನನಗೂ ಗೊತ್ತಿಲ್ಲ ಕ್ಲಾರಿಟಿ ಏನು ಅಂತ. ಸೊ ಆ ಥರ ಹಾಲು ಮತ್ತು ಅಕ್ಕಿದ್ದು ನೀರು ಬರುತ್ತೆ, ಅದರಲ್ಲೇನೋ ಮಾಡಿ ಟೀ ಮಾಡ್ತಾರಂತೆ ಅದು. ಸೊ ಅದು ಕುಡಿದು ತುಂಬ ಚೆನ್ನಾಗಿತ್ತು. ಬಟ್ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅಲ್ಲಿಂದ ನಾವು ಹೊರಟ್ವಿ ಉತ್ತರಾಖಂಡ್ ಸೈಡು. ಉತ್ತರಾಖಂಡ್ ಸೈಡ್ ಹೋಗ್ಬೇಕಾದ್ರೆ ಈಗ ನೋಡ್ತಾ ಇದ್ದೀರಾ ನೀವು, ಸಿಕ್ಕಾಪಟ್ಟೆ fog. Midnight 1:30 2 o'clock ಅಷ್ಟೇ ಆಗಿರೋದು. ಸೊ ಸಿಕ್ಕಾಪಟ್ಟೆ ಫಾಗಿದೆ ನೋಡಿ, ಗಾಡಿ ಓಡ್ಸೋಕ್ಕಾಗಲ್ಲ, ತುಂಬ ಡೇಂಜರು. ಆ್ಯಕ್ಚುಲಿ ನಮ್ಮ ಫ್ರೆಂಡವ್ರ ಮನೆಯವ್ರು ಹೇಳಿದ್ರು ಇಷ್ಟೊತ್ತಲ್ಲಿ ಹೋಗ್ಬೇಡಿ ಅಂತ. ಅವ್ರು ಯಾಕಂದರೆ ಅವ್ರು ಪ್ರಾಪರ್ ಬಂದು ಉತ್ತರಾಖಂಡು, ಸೊ ಅವ್ರಿಗೆ ಗೊತ್ತು ಹೆಂಗಿರುತ್ತೆ ರೋಡು ಅಂತ. ಸೊ ಅವ್ರಿಗೆ ಹೇಳಿದ್ರು. ಸೊ ನಾವು ಆದರೂ ಹೊಂಟ್ವಿ, ಸಿಕ್ಕಾಪಟ್ಟೆ ಡೇಂಜರ್ ಇತ್ತು.
ಬೆಳಗ್ಗೆ 5 ಗಂಟೆ ಆಗಿದೆ. ಇಲ್ಲಿ ಕಾಶಿಪುರ ಉತ್ತರಾಖಂಡ್ ಮುಟ್ಟಿದ್ದೀವಿ. ನಿದ್ದೆ ಬಂದ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಫಾಗು. ನೋಡಿದ್ರಲ್ಲ ನೀವೇ ಎಷ್ಟು ಫಾಗ್ ಇತ್ತು ಅಂತ. ಇನ್ನೂ ಒಂದಷ್ಟು ವೀಡಿಯೋ ಮಾಡಿಲ್ಲ, ಸಿಕ್ಕಾಪಟ್ಟೆ ಡೇಂಜರು, ಗಾಡಿನೇ ಓಡ್ಸೋಕ್ಕಾಗ್ತಿರಲ್ಲ, ಆ ಥರ ಫಾಗ್ ಇತ್ತು. ಆದರೂ ನಮ್ಮ ಡ್ರೈವರು ಓಡಿಸ್ಕೊ ಬಂದರು. ಈಗೇನು ನೋಡ್ತಾ ಇದ್ದೀರ ನಮ್ಮ ಬ್ಯಾಕ್ಗ್ರೌಂಡ್. ಟೀ ಕುಡಿಯೋಕೆ ನಿಲ್ಸಿದ್ದೀವಿ. ನಾವೊಂದು 40-45 ನಿಮಿಷದ ಜರ್ನಿ ರಾಮನಗರ ಅಂತ, ಅಲ್ಲಿಗೆ ಹೋಗ್ಬೇಕು ನಾವು. ಸಿಕ್ಕಾಪಟ್ಟೆ ಚಳಿ ಇದೆ, ಫಾಗ್ ಇದೆ, ತುಂಬ ಡೇಂಜರ್ ಇದೆ.
ಸೊ ಬೆಳಗಿನ ಜಾವ 7 ಗಂಟೆಗೆ ನಾವು ರೆಸಾರ್ಟ್ ಮುಟ್ಟಿದ್ವಿ. ಸೊ ಆ ದಿನ ಫುಲ್ಲು ರೆಸ್ಟ್ ಮಾಡ್ದೆ, ಯಾಕಂದರೆ ನೈಟ್ ಜರ್ನಿ ಆಗಿತ್ತಲ್ಲ. ಸೊ ಆದ್ದರಿಂದ ಆ ದಿನ ಫುಲ್ ರೆಸ್ಟ್ ಮಾಡ್ದೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.